Hi friends, welcome to our YouTube channel. ನಮ್ಮ ಅಕ್ಕ ಇವತ್ತು ಸ್ಪೆಷಲ್ ಆಗಿ ಏನೋ ಟ್ರೈ ಮಾಡ್ತಿದ್ದಾಳೆ. ಏನು ಮಾಡ್ತಿದ್ದಾಳೆ ಬನ್ನಿ, ನಿಮಗೂ ತೋರಿಸ್ತೀನಿ.
ಹೆಲ್ದಿಯಾಗಿ ಮನೆಯಲ್ಲೇ ಹೇಗೆ ಸಿಂಪಲ್ ಆಗಿ ಕ್ವಿಕ್ ಆಗಿ ಪಿಜ್ಜಾ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ ಇವತ್ತು. ಮನೆಯಲ್ಲೇ ಇರೋ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಪಿಜ್ಜಾ ಮಾಡ್ತಾ ಇದ್ದೀವಿ. ಇದು ಏನೇನೋ ಕಲರ್ಫುಲ್ ಆಗಿದೆ ಅನ್ಕೋಬೇಡಿ, ಇದು ದಪ್ಪ ಮೆಣಸಿನ್ಕಾಯಿ. ದಪ್ಪ ಮೆಣಸಿನ್ಕಾಯಿ ಅಂದ್ರೆ ನಮ್ಮ ಮನೇಲಿ ಇದ್ದಿದ್ದು ಬ್ಯಾಡ್ಗೆ ಮೆಣಸಿನ್ಕಾಯಿ, ಹಣ್ಣಾಗಿದ್ದು ಹಸಿಯಾಗಿದ್ದಿದ್ದು ಸ್ವಲ್ಪ ಯೆಲ್ಲೋ ಕಲರ್ ಆಗಿರೋದು 3 ಕಲರ್ದು ಬ್ಯಾಡ್ಗೆ ಮೆಣಸಿನ್ಕಾಯಿ ಎತ್ಕೊಂಡಿದ್ದೀನಿ. ಮತ್ತೆ ಇದು ಕ್ಯಾಪ್ಸಿಕಮ್ ಒಂದೇ ಕಲರ್ ಇತ್ತು, ಅದು ಸ್ವಲ್ಪ ಇತ್ತು ಅಂತ ಒಂಚೂರು ತಗೊಂಡಿದ್ದೀನಿ. ಟೊಮೆಟೊ, ಆನಿಯನ್ನು, ಮತ್ತು ಇದು ನಾನೇ ರೆಡಿ ಮಾಡಿರೋ ಪನ್ನೀರು. Paneer Video ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ, ನಾನು ನಿಮ್ಗೆ ರೆಸಿಪಿ ಕೊಡ್ತೀನಿ. ಮತ್ತು ಇದು ಪಿಜ್ಜಾಗೆ ಯೂಸ್ ಮಾಡೋ ಚೀಸು ಬಾರ್ ಬರುತ್ತೆ, ಅದನ್ನ ನಾನು ತುರಿದು ಇಟ್ಕೊಂಡಿದ್ದೀನಿ ಸಣ್ಣದಾಗಿ. ಸ್ಪೈಸಸ್ಸು ನಿಮಗೆ ಯಾವ್ದು ಬೇಕು ಅದನ್ನ ಯೂಸ್ ಮಾಡ್ಕೋಬೋದು. ಜಾಸ್ತಿ ಚೀಸ್ ಇಷ್ಟ ಆಗೋರು ಇದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಮತ್ತು ನಮಗೆ ಬೇಕಾಗಿರೋ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಪಿಜ್ಜಾ ಬೇಸ್ ಆಲ್ರೆಡಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಯಾವ ರೀತಿ ಮಾಡೋದು ಅಂತ ಬೇಕಿದ್ರೆ ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನಿಮಗೆ. ಯಾವಾಗ ಬೇಕು ಅವಾಗ INSTANT ಮಾಡ್ಕೊಳ್ಳೋದಕ್ಕೆ ಈ ಥರ ಮಾಡಿಟ್ಕೊಂಬಿಡಿ ಮನೆಯಲ್ಲಿ.
ಇಲ್ಲಿ ನಾನು ಆಲ್ರೆಡಿ ರೆಡಿ ಇರೋ ಪಿಜ್ಜಾ ಬೇಸ್ಗೆ ಫೋರ್ಕಿಂದ ಚುಚ್ಕೊತಿದ್ದೀನಿ. ಅದಾದಮೇಲೆ ಒಂದು ಚೀಸ್ ಸ್ಲೈಸ್ನ ತೊಗೊಂಡು ಅದನ್ನು ಕಟ್ ಮಾಡಿಕೊಂಡು ಅದ್ರ ಮೇಲೆ ಈವನಾಗಿ ಸ್ಪ್ರೆಡ್ ಮಾಡ್ಕೋತೀನಿ. ಎಲ್ಲನೂ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರೋ ವೆಜಿಟೇಬಲ್ಸ್ನೆಲ್ಲನೂ ಅದರಲ್ಲಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಆವಾಗಲೇ ತೋರಿಸಿದ್ದ ಪನ್ನೀರ್ಗೆ ತವಾ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಉಪ್ಪು ಖಾರ ಸೇರಿಸಿ ಹುರ್ಕೊಂಡಿದ್ದೀನಿ ನಾನಿಲ್ಲಿ. ಫ್ರೈ ಮಾಡಿ ಇಟ್ಕೊಂಡಿರೋ ಪನ್ನೀರ್ ಜೊತೆಗೆ ಮಿಕ್ಕಿರೋ ಎಲ್ಲ ವೆಜಿಟೇಬಲ್ಸ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಉಪ್ಪು, ಅಚ್ಕಾರದ ಪುಡಿ ಹಾಗೆ ಕಾಳು ಮೆಣಸಿನ ಪುಡಿನ ಹಾಕ್ಕೊತಾ ಇದ್ದೀನಿ ಇಲ್ಲಿ. ಆಲ್ರೆಡಿ ಚೀಸಲ್ಲಿ ಉಪ್ಪಿರೋದ್ರಿಂದ ಉಪ್ಪನ್ನು ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳೋದು ಒಳ್ಳೆಯದು. ಲಾಸ್ಟಲ್ಲಿ ತುರಿದಿಟ್ಕೊಂಡಿರೋ ಚೀಸ್ನ ಅದ್ರ ಮೇಲೆ ಈವನಾಗಿ ಸ್ಪ್ರೆಡ್ ಮಾಡಿಕೊಂಡು, ನಾನಿಲ್ಲಿ ತವಾ ಮೇಲೆ ಪಿಜ್ಜಾನ ಮಾಡ್ತಿರೋದ್ರಿಂದ ತವಾ ಮೇಲೆ ಈ ರೀತಿ ಒಂದು ಸಪೋರ್ಟಿಗೆ ಇಟ್ಕೊಂಡು ಅದ್ರ ಮೇಲೆ ನಾನು ಡೈರೆಕ್ಟಾಗಿ ನಾವೇನು ರೆಡಿ ಮಾಡ್ಕೊಂಡಿರೋ ಪಿಜ್ಜಾನ ಇಡ್ತಾ ಇದ್ದೀನಿ. ಇದನ್ನು ಇಟ್ಟು ಹೀಗೆ 5 ನಿಮಿಷ, 5ರಿಂದ 7 ನಿಮಿಷ ಮೀಡಿಯಮ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ನೀಟಾಗಿ ಬೇಯಿಸ್ಕೊಂಡ್ರೆ ನಮಗೆ ಬಿಸಿ ಬಿಸಿಯಾಗಿ INSTANT.
5 minutes ಆದಮೇಲೆ ಚೆಕ್ ಮಾಡಿ, ಚೀಸೆಲ್ಲ ಈವನಾಗಿ ಸ್ಪ್ರೆಡ್ ಆಗಿರುತ್ತೆ, ಹಾಗೆ ತಳ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗಿರುತ್ತೆ, ಆವಾಗ ಅದು ರೆಡಿ ಆಗಿದೆ ಅಂತ.
ಬಿಸಿ ಬಿಸಿಯಾಗಿ, ಗರಿ ಗರಿಯಾಗಿ, ರುಚಿ ರುಚಿಯಾಗಿ fully loaded cheese loaded pizza ready. Cut ಮಾಡಿಕೊಂಡು ಸರ್ವ್ ಮಾಡೋದಷ್ಟೇ.
ಘಮ ಘಮ ಅಂತ ಐತೆ.
ನೀವು ಕೂಡ ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ನಮಗೂ ತಿಳಿಸ್ಕೊಡಿ.
ಯಾವ ಆರಿಗನೂ ಬೇಡ, ಯಾವ ಚಿಲ್ಲಿ ಫ್ಲೆಕ್ಸು ಬೇಡ, ಎಲ್ಲ ಮನೇಲಿ ಸಿಗೋ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಕೊಂಡು ಪಟ್ ಪಟ ಅಂತ ಪಿಜ್ಜಾ ಮಾಡ್ಕೊಂಡು 5 ನಿಮಿಷದಲ್ಲಿ ತಿಂದ್ಬಿಡಿ. ಆಗ್ಲೇ ವೆಯ್ಟ್ ಮಾಡ್ತವ್ನೆ, ಯಾರೂ ಬಂದಿಲ್ಲ, ನಾನೇ ಖಾಲಿ ಮಾಡ್ತೀನಿ ಅಂತ. ಟೇಸ್ಟ್ ಮಾಡಿ ಹೇಳು ಹೆಂಗೈತೆ ಅಂತ.
Fully cheesy. ನಿಜವಾಗ್ಲೂ ಸಖತ್ತಾಗಿದೆ. Cheesy cheesy, super. Thank you.
Welcome.
Pizza with Putti.